ಬಂಧುಗಳೇ ನಮಸ್ಕಾರ. ನಾನಿವತ್ತು ಸಾಂಸ್ಕೃತಿಕ ರಾಜಧಾನಿ Mysore ಇನಲ್ಲಿದ್ದೀನಿ. ಅದಕ್ಕಿಂತ ಮುಖ್ಯವಾಗಿ ಒಂದು ಅದ್ಭುತವಾದ ಜಾಗದಲ್ಲಿದ್ದೀನಿ. ಜೊತೆಗೆ ಒಬ್ಬ ಅದ್ಭುತವಾದ ವ್ಯಕ್ತಿಯ ಪಕ್ಕದಲ್ಲಿ ಕುಳಿತಿದ್ದೀನಿ. ಇವತ್ತು ನನ್ನ ಪೂರ್ವಜನ್ಮದ ಸುಕೃತ ಅಂತ ನಾನು ಭಾವಿಸ್ತೇನೆ. ಕೆಲವೊಮ್ಮೆ ಯಾರಾದರೂ ನಮ್ಮ ಸಂಸರ್ಗಕ್ಕೆ ಬರಬೇಕಾದ್ರೆ, ನಮ್ಮ ಪರಿಧಿಗೆ, ನಮ್ಮ ಬದುಕಿನ ಪರಿಧಿಗೆ ಬರಬೇಕಾದ್ರೆ ನಮಗೆ ಒಂದು ಪೂರ್ವಜನ್ಮದ ಸಂಸ್ಕಾರ ಅಥವಾ ಒಂದು ಸುಕೃತ ಇರಬೇಕು. ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ತಂದೆ ತಾಯಿಗಳು ಮಾಡಿದ ಪುಣ್ಯ ಅಂತ ಭಾವಿಸ್ತಾರೆ. ಅಂಥದ್ದೊಂದು ಸುದಿನ ಇವತ್ತು ನಾನು ಒಬ್ಬರು ದಂಪತಿಗಳನ್ನು ಇಬ್ಬರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಇವರು ಪರಿಚಯ ಮಾಡಬೇಕಾಗಿಲ್ಲ, ಆದ್ರೂ ಸುಮ್ಮನೆ ಹಾಗೆ ಪರಿಚಯ ಮಾಡಿದ್ರೆ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ಅವರು ಕುಮಾರಸ್ವಾಮಿ ಅಂತ ಅವ್ರ ಹೆಸರು, ಆದರೆ ಅವರಿಗೆ ಇನ್ನೊಂದು ಅನ್ವರ್ಥನಾಮನು ಸೇರ್ಕೊಂಡಿದೆ, ವಚನ ಕುಮಾರಸ್ವಾಮಿ ಅಂತ. ಹಾಗೆ ಹೇಳಿದ್ರೆ Mysore ಇನಲ್ಲಿ ಅವ್ರಿಗೆ ಬಹಳ ಹೆಸರು. ಹಾಗೆ ಅವರ ಶ್ರೀಮತಿಯವರು ಇಲ್ಲೇ ಇದ್ದಾರೆ. ಇದು ಇವರು ಒಂದು ಶರಣು Vishwa Vachana Foundation ಅಂತ ಹೇಳಿ Mysore ಇನಲ್ಲಿ ಒಂದು ಫೌಂಡೇಶನ್ನ ಮಾಡಿಕೊಂಡು ಬಸವಾದಿ ಪ್ರಮಥರ ತತ್ವಗಳನ್ನು ಅವರು ಕಾಯ ವಾಚ ಮನಸ ಅಹರ್ನಿಶಿ ಯಾವುದೇ ಪ್ರತಿಫಲವನ್ನು ಅವರು ಬಯಸದೇನೆ ಅವರು ಬಸವ ತತ್ವವನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಅಪರೂಪದ ವ್ಯಕ್ತಿತ್ವಗಳು ಮತ್ತು ವ್ಯಕ್ತಿಗಳು ಸಿಗ್ತಕ್ಕಂಥದ್ದು ಬಹಳ ಬಹಳ ಅಪರೂಪ. ಅಂಥದ್ರಲ್ಲಿ ಇವರು ಮಾಡ್ತಾ ಇದ್ದಾರೆ. ಅದು Mysore ಇನಲ್ಲಿ ಮಾಡ್ತಾ ಇದ್ದಾರೆ, ನಮ್ಮ ಸಾಂಸ್ಕೃತಿಕ ರಾಜಧಾನಿ Mysore ಇನಲ್ಲಿ ಮಾಡ್ತಾ ಇದ್ದಾರೆ. ಇಂಥವ್ರು Mysore ಇನಲ್ಲಿ ಇದ್ದಾರೆ ಅನ್ನೋದೇ ಒಂದು ಖುಷಿ. ಅಂಥವ್ರನ್ನ ನಾನು ಇವತ್ತು ಮಾತಾಡಿಸ್ತೀನಿ. ಸರ್, ನಿಮ್ಮನ್ನು ನೋಡಿ ನಿಮ್ಮಿಬ್ಬರಿಗೂ ತುಂಬ ತುಂಬ ನಾನು ತುಂಬ ಖುಷಿಯಾಯಿತು. ನನಗೊಂದು ಪ್ರಶ್ನೆ, ಮೂಲಭೂತವಾದ ಪ್ರಶ್ನೆ ಕಾಡ್ತಾ ಇದೆ. ಇಷ್ಟೆಲ್ಲ ಒಂದು ಬಸವ ತತ್ವವನ್ನು ನನ್ನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನಿಮಗೆ ಹೇಗೆ ಅದು ಪ್ರೇರಣೆ ಬಂತು?
ಸರ್, ನಾವು ಬಾಲ್ಯದಿಂದಲೂ ಕೂಡ ವಚನಗಳನ್ನ ಸುಮ್ಮನೆ ಜ್ಞಾನದ ದೃಷ್ಟಿಯಿಂದ ಹೇಳ್ಕೊಂಡು ಬರ್ತಾ ಇದ್ದೆ. ತದನಂತರ ನಾನು ವೃತ್ತಿಗೆ ಸೇರಿದ ಮೇಲೆ ಅಲ್ಲಲ್ಲಿ ನಿರೂಪಣೆ ಕಾರ್ಯಕ್ರಮಗಳು, ಆ ನಿರೂಪಣೆ ಮಾಡುವಾಗ ಒಂದೊಂದು ವಚನವನ್ನ ಕೋಟ್ ಮಾಡ್ತಾ ಇದ್ದೆ. ತದನಂತರ 2013ರಲ್ಲಿ ಶರಣ ಸಾಹಿತ್ಯ ಪರಿಷತ್ ಅಂತ ಇದೆ, ನಮ್ಮ ಸುತ್ತೂರು ಜಗದ್ಗುರುಗಳ ಸಂಸ್ಥೆಯಿಂದ
ಮಲೆಯೂರು ಗುರುಸ್ವಾಮಿ ಅವರು, ಆ ಕಾಲದ ಹಳೆ ಕಾಲದ.
ಪೂಜ್ಯ ರಾಜೇಂದ್ರ ಸ್ವಾಮಿಗಳವರು ಸ್ಥಾಪನೆ ಮಾಡಿದ್ದು ಶರಣ ಸಾಹಿತ್ಯ ಪರಿಷತ್. ಅಲ್ಲಿ ಹೆಗ್ಗಡದೇವನಕೋಟೆ ತಾಲೂಕು ಅಂತ ಅಲ್ಲಿಗೆ ನನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ತಾಲೂಕು ಅಧ್ಯಕ್ಷರಾಗಿ ಮಾಡಿದಾಗ ಅಲ್ಲಿ 25 ತಿಂಗಳಿದ್ದೆ ಸರ್. 25 ತಿಂಗಳು ಕೂಡ ಒಂದೊಂದು ಗ್ರಾಮದಲ್ಲಿ ಒಂದೊಂದು ಶರಣ ಸಾಹಿತ್ಯ ಚಿಂತನ ಸಮಾವೇಶ ಮಾಡಿ ಅಲ್ಲಲ್ಲಿ ನಾನು ವಚನ ಸಾಹಿತ್ಯವನ್ನು ಆವಾಗ ಅಧ್ಯಯನ ಮಾಡೋದಕ್ಕೆ ಹೋದೆ. ಅಧ್ಯಯನ ಮಾಡಿ ನಂತರ ನನ್ನ ಕಾರ್ಯಕ್ಷೇತ್ರ Mysore ಇಗೆ ಶಿಫ್ಟ್ ಆಯಿತು.
ಅದಾದ ನಂತರ ನಮ್ಮದೇ ಒಂದು ಸಂಸ್ಥೆಯನ್ನ ಮಾಡಿ ವಿಶೇಷ ವಿನೂತನ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಪ್ರತಿನಿತ್ಯ ವಾಟ್ಸಪ್ ಗ್ರೂಪ್. ಅಲ್ಲಿವರೆಗೂ ನಾನು ಆಂಡ್ರಾಯ್ಡ್ ಮೊಬೈಲ್ ತಗೊಂಡಿರಲಿಲ್ಲ. Mysore ಬಂದಾಗ 2015 ಆಗಸ್ಟಲ್ಲಿ ಆ ಆಂಡ್ರಾಯ್ಡ್ ಮೊಬೈಲ್ ತಗೊಂಡು ಒಂದು ಆ್ಯಪನ್ನು, ವಾಟ್ಸಪ್ಪನ್ನು ಡೌನ್ಲೋಡ್ ಮಾಡಿದೆ.
ಓ. ಹ್ಮ್ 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 ಹ್ಮ್
ಡೌನ್ಲೋಡ್ ಮಾಡಿದಾಗ ಅದಕ್ಕೆ ಶರಣು ಅಂತ ಒಂದು ಹೆಸರನ್ನು ಕೊಟ್ಟು ಪ್ರತಿನಿತ್ಯ ಒಂದು 100 ಜನ ಇತ್ತು ಹಾಗೆ ಗ್ರೂಪು.
ಹ್ಮ್ ಹ್ಮ್
ಈಗ 1000 ಚೇಂಜ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಆಗ 100 ಜನಕ್ಕೆ ಒಂದು ಗ್ರೂಪ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಗ್ರೂಪಲ್ಲಿ ಪ್ರತಿದಿನ ಒಂದು ವಚನವನ್ನ ಹೇಳಿ ಅದನ್ನು ಆಡಿಯೋ ಮಾಡಿ ಕಳಿಸ್ತಾ ಇದ್ದ.
ಹ್ಮ್ ಹ್ಮ್. ಹಾ ಹಾ
ಆಗ ಆ ಒಂದು ಗ್ರೂಪ್ ಇದ್ದದ್ದು 2-3 ದಿನಗಳಲ್ಲಿ 2 ಗ್ರೂಪು, 3 ಗ್ರೂಪು, 4 ಗ್ರೂಪು ಹೀಗೆ ಆಯಿತು. ಎಲ್ಲ ಕೇಳ್ತಾ ಇದ್ರು, ಇವರು ಕುಮಾರಸ್ವಾಮಿ ಅಂದರೆ ಕೆಲವ್ರಿಗೆ ಆ ವಚನ ಕುಮಾರಸ್ವಾಮಿನ, ವಚನ ಕುಮಾರಸ್ವಾಮಿನ ಅಂತ ಕೇಳ್ತಾ ಇದ್ರು.
ಹಾ ಹಾ.
ಆಗ ಅಲ್ಲಿ ಗುಂಡೂರಾವ್ ನಗರ ಅಂತ ಇದೆ, ಅಲ್ಲಿ ಒಬ್ರು ಮಾತೆ ಬಸವಾಂಜಲಿ ತಾಯಿ ಅಂತ ಇದ್ದಾರೆ.
ಹ್ಮ್ ಹ್ಮ್.
ಅವರು ವಾಟ್ಸಪ್ ಗ್ರೂಪಲ್ಲಿ ನಮ್ಮ ಆಕ್ಟಿವಿಟೀಸ್ ಎಲ್ಲ ನೋಡ್ತಾ ಇದ್ರು. ಆ ಗ್ರೂಪಲ್ಲಿ ಅವರು ಹಾಕ್ಬಿಟ್ರು, ಇನ್ನು ಮುಂದೆ ನಿಮ್ಮ ಹೆಸರು ಕುಮಾರಸ್ವಾಮಿ ಅಲ್ಲ, ವಚನ ಕುಮಾರಸ್ವಾಮಿ ಎಂದೇ ಹೆಸರುವಾಸಿಯಾಗಲಿ ಅಂತ ಅನ್ವರ್ಥವಾಗಿ ಅದು ಇದ್ದು ಬಿಡ್ಲಿ ಅಂತ ಹೇಳಿದ್ರು.
ಹೊಸ ನಾಮಕರಣ ಮಾಡಿದ್ರು.
ಆವಾಗ್ಲಿಂದ ನನ್ನ ಹೆಸರು ವಚನ ಕುಮಾರಸ್ವಾಮಿ ಆಯಿತು. ನಾನು ಕನ್ನಡದಲ್ಲಿ ಆಗ ಅದು ಒಂದು 5 ಗ್ರೂಪ್ ಆಯಿತು ಸರ್. ಆಗ ಒಂದು ಪತ್ರಿಕಾ ಮಾಧ್ಯಮದವರು ಕೂಡ ಒಂದು ಇಂಟರ್ವ್ಯೂ, ನೀವು ಹೇಗೆ ಬಂದು ನಮ್ಮನ್ನ ಏನೇ ಒಂದು ವಿಚಾರಿಸ್ತೇವೆ, ನಮ್ಮನ್ನ ಮಾತಿಗೆ ಹೇಳಿದ್ರಲ್ಲ, ಹಂಗೆ ಪತ್ರಿಕಾ ಮಾಧ್ಯಮದವರು ಬಂದು ನಮ್ಮ ಚಟುವಟಿಕೆಗಳನ್ನ ಕೇಳಿದ್ರು.
ಹ್ಮ್ ಹ್ಮ್ ಹಾ ಹಾ.
ಕೇಳಿ ಅದನ್ನ ವಿಜಯವಾಣಿ ಮತ್ತೆ ವಿಜಯ ಕರ್ನಾಟಕ, ಆಂದೋಲನ ಮತ್ತೆ ಕನ್ನಡ ಪ್ರಭ ಎಲ್ಲಾ ಪತ್ರಿಕೆಯವರು ಕೂಡ ಈ ಒಂದು ನಮ್ಮ ಆಕ್ಟಿವಿಟೀಸ್ನ ಒಂದು ನ್ಯೂಸ್ ಮಾಡಿದ್ರು ಸರ್.
ಹ್ಮ್.
ಅದು ಸದ್ಯದಲ್ಲೇ ಎಲ್ಲಾ ದೇಶಗಳಿಗೂ ಕೂಡ ಪತ್ರಿಕಾ ಮಾಧ್ಯಮದ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ.
ಆದ್ರೆ ಇದ್ರ ಮಧ್ಯದಲ್ಲಿ ನಂದೊಂದು ಇನ್ನೊಂದು ಕುತೂಹಲದ ಪ್ರಶ್ನೆ ಏನು ಅಂದ್ರೆ, ನೀವು ಆಸಕ್ತಿಗೋಸ್ಕರ ಅಥವಾ ಹಾಗೆ ವಚನಗಳನ್ನು ಹೇಳ್ತಾ ಹೇಳ್ತಾ ಇದನ್ನ ನೀವು ರೂಢಿಸ್ಕೊಂಡ್ರಿ. ಆದ್ರೆ ನಿಮಗೆ ಸಹಧರ್ಮಿಣಿಯಾಗಿ ಬಂದವ್ರಿಗೂ ಕೂಡ ಆ ರೀತಿಯ ಒಂದು ಸಂಸ್ಕಾರ ಅಥವಾ ಅದರ ಬಗ್ಗೆ ಆಸಕ್ತಿ ಮುಟ್ಟುವಂಥದ್ದು ನಿಮ್ಮ ಪೂರ್ವಜನ್ಮದ ಸುಕೃತ ಅಂತ ಭಾವಿಸ್ತೀನಿ.
ಖಂಡಿತ ಸರ್, ಖಂಡಿತ
ಕುಟುಂಬಗಳಲ್ಲಿ ನನಗಿಷ್ಟವಾದದ್ದು ನಮ್ಮ ಮನೆಯವ್ರಿಗೆ ಇಷ್ಟವಾಗಬೇಕು ಅನ್ನೋದು ಬಹಳ ಕಷ್ಟದ ಕೆಲಸ.
ಖಂಡಿತ ಸರ್,
ಆದ್ರೆ ನಿಮ್ಮಿಬ್ರು ನೋಡಿದ್ರೆ ಆ ಸಾಕ್ಷಾತ್ ಏನೋ ದೇವರೇ ಒಂದು ಸೃಷ್ಟಿ ಮಾಡಿ ಕಳಿಸಿರೋ ತರ ನಿಮಗಿಂತ ಹೆಚ್ಚು ಮಟ್ಟದ ಡೆಡಿಕೇಶನ್ ಅನ್ನು ಅವ್ರನ್ನಲ್ಲಿ ನೋಡ್ತೀವಿ.
ಖಂಡಿತ.
ನಿಮಗೆ ಹೇಗೆ ಈ ರೀತಿಯ ಒಂದು ಇದನ್ನ?
ಸರ್, ಹೀಗೆ ಇವರು ಹೇಗೆ ಶರಣ ಸಾಹಿತ್ಯ ಪರಿಷತ್ತಿಗೆ ಬಂದರು, ಆಗ ನಮಗೆ ಇನ್ನೂ ಹೆಚ್ಚಿನ ವಚನದ ಬಗ್ಗೆ ಒಂದು ಆಸಕ್ತಿ ಮೂಡಿತು.
ಹ್ಮ್ ಹ್ಮ್
ಯಾಕಂದರೆ ನಾವು ಪಠ್ಯಪಾಠ ಪುಸ್ತಕದಲ್ಲಿ ಓದಿರ್ತೀವಿ ವಚನಗಳನ್ನು, ಬಸವಣ್ಣವರ ವಚನ, ಅಕ್ಕಮಹಾದೇವಿ ವಚನ, ಅಲ್ಲಮ ಪ್ರಭು ವಚನ, ಅದು ಅಷ್ಟೇ.
ಹ್ಮ್
ಆ ವಚನ ಆ ಒಂದು ಪರೀಕ್ಷೆ ಬರೆಯೋ ನಿಟ್ಟಿನಲ್ಲಿ ಮಾತ್ರ ಅಧ್ಯಯನ ಮಾಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್. ಪರೀಕ್ಷಾ ದೃಷ್ಟಿಯಿಂದ ಓದು.
ದೀರ್ಘವಾಗಿ ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ನಾವು ಅದನ್ನು ವಚನವನ್ನು ತಿಳ್ಕೊಂಡಿದ್ವಿ. ಬಟ್ ಯಾವಾಗ ಇವರು ಶರಣ ಸಾಹಿತ್ಯ ಪರಿಷತ್ತಿಗೆ ಬಂದರು, ಆಗ ಪ್ರತಿಯೊಬ್ಬರು ಇಷ್ಟು ಜನ ವಚನಕಾರರಿದ್ದಾರೆ, ಇಷ್ಟು ಈ ರೀತಿ ಇದೆ ನಮ್ಮ ಸಂಸ್ಕೃತಿ ಅಂತ ಅವರು ಯಾವಾಗ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು, ಯಾವಾಗ ಇವರು ವಾಟ್ಸಪ್ ಇದನ್ನು ತೆಗೆದುಕೊಂಡ್ರು ಮೊಬೈಲನ್ನು, ಆಗ ನಾವು ವಾಟ್ಸಪ್ನಲ್ಲಿ ಇವರು ಕನ್ನಡದಲ್ಲಿ ವಚನನ ಹೇಳೋದು, ನಾನು ಇಂಗ್ಲೀಷ್ನಲ್ಲಿ ವಚನವನ್ನು ಹೇಳೋದು, ಅದು ಕಳಿಸ್ತಾ ಇದ್ವಿ. ಎಲ್ಲರೂ ಸಾಕಷ್ಟು ಮಠದ ಗುರುಗಳು ಫೋನ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು ನಮಗೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಬರ್ತಾ ಇದೆಯಮ್ಮ ನಿಮ್ಮಿಬ್ಬರದು ನೋಡಿ, ಒಬ್ಬರು ಕನ್ನಡದಲ್ಲಿ ಒಬ್ಬರು ಇಂಗ್ಲೀಷ್ನಲ್ಲಿ, ತುಂಬ ಚೆನ್ನಾಗಿ ಬರ್ತಾ ಇದೆ, ಇದನ್ನೇ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಆಗ ನಾವು ಪೂರ್ಣವಾಗಿ ಅಧ್ಯಯನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ವಚನಕಾರರ ಬಗ್ಗೆ. ಆಗ ನಮಗೆ ಒಂದು ಯಾಕೆ ಸಂಸ್ಥೆಯನ್ನೇ ಪ್ರಾರಂಭ ಮಾಡಬಾರ್ದು ಅಂತ ಹೇಳಿ ಅದೇನೋ ದೈವ ಪ್ರೇರಣೆ ಅನಿಸುತ್ತೆ, ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಈಗಾಗಲೇ 10 ವರ್ಷ ಒಂದು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಒಂದು ಯಶಸ್ವಿಯಾಗಿ ನಡೀತಾ ಇದ್ದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಾಕಷ್ಟು ಚಟುವಟಿಕೆಗಳನ್ನು ಮಾಡ್ಕೊಂಡು ಹೋದ್ವಿ. ಯಾಕಂದರೆ ಮಕ್ಕಳಲ್ಲಿ ಮುಖ್ಯವಾಗಿ ಶಾಲಾ ಮಟ್ಟದಲ್ಲಿ ನಾವೊಂದು ಫೌಂಡೇಶನ್ ಅಡಿಪಾಯವನ್ನು ಸರಿಯಾಗಿ ಹಾಕ್ಬಿಟ್ರೆ ಮಕ್ಕಳಿಗೆ ಮುಂದಿನ ಅವರು ಕಟ್ಟಡವನ್ನು ಕಟ್ಟೋದಕ್ಕೆ ಬಹಳ ಉಪಯೋಗ ಆಗುತ್ತೆ ಅವ್ರಿಗೆ. ಯಾಕಂದರೆ ಫೌಂಡೇಶನಲ್ಲಿ ನಾವು ಏನು ಹೇಳ್ಕೊಡ್ತೀವೋ ಅದೇ ಮುಂದಕ್ಕೆ ಅವ್ರಿಗೆ ಇದಾಗೋದು. ಮೂಲ ಒಂದು ಸತಿ ಬಿತ್ತನೆ ಮಾಡಿಬಿಟ್ರೆ ಸಾಕು, ಈಗ ಅದು ಹೇಗಾಗುತ್ತೆ ಅಂದರೆ ಮುಂದೆ ಒಳ್ಳೆ ಫಲವನ್ನು ಕೊಡುತ್ತೆ. ಆ ರೀತಿ ವಚನ ಸಾಹಿತ್ಯವನ್ನು ಶಾಲೆಯಿಂದನೇ ನಾವು ತೆಗೆದುಕೊಂಡು ಹೋಗ್ಬೇಕು ಅಂತ ಎಷ್ಟೋ ಶಾಲೆಗಳಲ್ಲಿ LKG ಮಕ್ಕಳುಗಳು ಕೂಡ ವಚನಗಳನ್ನು ಹೇಳಿದ್ದಾರೆ. ಬಹಳ ಖುಷಿ ಆಗುತ್ತೆ.
ಹ್ಮ್ ಹ್ಮ್
LKG UKG ಮಕ್ಕಳುಗಳು ಕೂಡ ಹೇಳ್ತಾರೆ ಅಂದರೆ ಆ ನಿಟ್ಟಿನಲ್ಲೇ ಆ ವಚನಗಳು ಬಂದುಬಿಟ್ರೆ ಅದು ಇನ್ನೂ ಅವರು ಒಂದು ಕಾಲೇಜ್ ಮೆಟ್ಟಲು ಅಥವಾ ಮುಂದೆ ಡಿಗ್ರಿನೋ ಇನ್ಯಾವ್ದಾದ್ರು ಒಂದು ಮಾಡಬೇಕಾದ್ರೆ ಅವರು ಇನ್ನೂ ಕೂಡ ವಚನದಲ್ಲಿ ಅಧ್ಯಯನ ಮಾಡೋದ್ರ ಜೊತೆಗೆ ವಚನವನ್ನು ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ.
ಅದು ಬಹಳ ಮುಖ್ಯವಾದದ್ದು.
ಯಾಕಂದ್ರೆ ಯಾವಾಗ ಅವರು ವಚನ ಪ್ರಾರಂಭ ಮಾಡ್ತಾರೋ, ಒಂದು LKG UKGಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದಾನೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೋ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಕಳ ಬೇಡ ಅಂದ್ರೆ ಓ ನಾನು ಕಳ್ತನ ಮಾಡಬಾರ್ದು, ಕೊಲ್ಲಬೇಡ ಅಂದ್ರೆ ಕೊಲ್ಲಬಾರ್ದು ನಾವು ಯಾರನ್ನು, ಆ ರೀತಿಯ ಚಿಕ್ಕದ್ರಿಂದನೇ ಆ ಮೌಲ್ಯಗಳು ಬರ್ತಾ ಹೋಗ್ಬಿಡತ್ತೆ. ಆಗ ನಾವು ಅವ್ರಿಗೆ ಹೇಳಿರೋ ವಚನ, ಅವ್ರು ಏನಾದ್ರು ಸುಳ್ಳು ಹೇಳಿದ್ರು ಕೂಡ ನಾ ಸುಳ್ಳು ಹೇಳಬಾರ್ದು, ವಚನದಲ್ಲಿದೆ ಸುಳ್ಳು ಹೇಳಬಾರ್ದು, ತೊಂದರೆ ಆಗುತ್ತೆ ನಮಗೆ ಅನ್ನೋ ಒಂದು ಮೌಲ್ಯ ಅವರಲ್ಲಿ ಬಂದು ಬಿಡುತ್ತೆ.
ಕರೆಕ್ಟ್, ಹೌದು, ಖಂಡಿತ ಖಂಡಿತ.
ಆ ಒಂದು ನಿಟ್ಟಿನಲ್ಲೇ ನಾವು ಶಾಲೆಯಿಂದ ಪ್ರಾರಂಭ ಮಾಡಿರೋದು ಇವತ್ತು open university, Karnataka state open ಯೂನಿವರ್ಸಿಟಿವರೆಗೂ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅಂತಂದರೆ ಬಹಳ ಖುಷಿ ಆಗುತ್ತೆ ನಮಗೆ. ಯಾಕಂದರೆ ಎಲ್ಲ ಕಡೆಗೂ ಅದು ಪಸರಿಸ್ಬೇಕು ಅನ್ನೋದು ನಮ್ಮದು ಏನಂದರೆ ವಿಶ್ವದೆಲ್ಲೆಡೆ ನಮ್ಮ ವಚನಗಳು ಪಸರಿಸ್ಬೇಕು, ಎಲ್ಲರಿಗೂ ವಚನದಲ್ಲಿರುವಂತಹ ಮೌಲ್ಯಗಳು ತಿಳಿಬೇಕು ಅನ್ನೋದು ಆ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ವಿ ಸರ್ ನಾವು.
ನಿಮ್ಮಿಬ್ಬರಿಗೂ ಧನ್ಯವಾದಗಳು. ನಿಮ್ಮ ಈ ಒಂದು ಪ್ರಯತ್ನ, ಅದರಲ್ಲೂ ಶರಣ Vishwa Vachana Foundation ಅಂತ ಏನು ಮಾಡ್ಕೊಂಡಿದ್ದೀರಿ, ಅದನ್ನು ಮತ್ತಷ್ಟು ಮಗದಷ್ಟವಾಗಲಿ, ಸಾವಿರ ಲಕ್ಷ ಕೋಟಿ ಅಕ್ಷಯವಾಗಲಿ, ನಿಮ್ಮ ಕಾರ್ಯಕ್ರಮಗಳು ಜನಮಾನಸಕ್ಕೆ ಮುಟ್ಟಲಿ.
ಆಗಲಿ ಸರ್.
ಮತ್ತು ಇನ್ನೊಂದು ವಿಶೇಷ ಏನು ಅಂತಂದರೆ, ಕಲ್ಯಾಣದಲ್ಲಿ ನಡೆದಂತಹ ಬಸವ ಕ್ರಾಂತಿಯ ಆ ಫಲಿತಾಂಶ ಒಂದು ಅರ್ಥದಲ್ಲಿ ಭಾರತದಲ್ಲಿ ಬಸವನಾಡಾಗಬೇಕಾಗಿತ್ತು.
ಹೌದು,
ಆದರೆ ಅದು ಕಾರಣಾಂತರಗಳಿಂದ ಅದಾಗಲಿಲ್ಲ ಅಂತ ನಿಮ್ಮಂಥವರ ಪ್ರಯತ್ನದಲ್ಲಿ ಮುಂದಿನ ಅಥವಾ ಭವಿಷ್ಯದಲ್ಲಿ ಭಾರತ ಬಸವನಾಡಾಗಿ ಪರಿವರ್ತನೆಯಾಗಲಿ, ಎಲ್ಲೆಲ್ಲೂ ವಚನ ಸಾಹಿತ್ಯ ಮೊಳಗಲಿ, ಬೆಳಗಲಿ, ಝೇಂಕರಿಸಲಿ ಅಂತ ಹೇಳ್ತಾ ನಿಮ್ಮಿಬ್ಬರಿಗೂ ಭಗವಂತ ಒಳ್ಳೆಯ ಆಯುಷ್ಯು, ಆರೋಗ್ಯ, ಮತ್ತೊಂದಷ್ಟು ಸ್ಫೂರ್ತಿ, ಶಕ್ತಿ, ಚೈತನ್ಯ ಎಲ್ಲವನ್ನ ಬಸವಾದಿ ಪರಮಂತರು ಕೊಡಲಿ ಅಂತ ಮನಸ್ಫೂರ್ತಿಯಿಂದ ನಿಮಗೆ ನಮಸ್ಕಾರಗಳನ್ನ ಹೇಳ್ತೀನಿ. ಧನ್ಯವಾದಗಳು.
ತಾವು ಕೂಡ ಸಿಂಗಾಪುರಿಂದ ಮೈಸೂರಿಗೆ ಬಂದು ನಮ್ಮ ಕಚೇರಿಗೆ ಭೇಟಿ ನೀಡಿ ನಮ್ಮ ಚಟುವಟಿಕೆಗಳ ಬಗ್ಗೆ ತುಂಬ ಹೃದಯ ತುಂಬಿ ಮನ ತುಂಬಿ ಮಾತನಾಡಿದಂತಹ ತಮಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಸರ್.
ಶರಣು ಶರಣ.
ಸಿಂಗಾಪುರ್ನಲ್ಲೂ ಕೂಡ ನಮ್ಮ ವಚನ ಸಾಹಿತ್ಯವನ್ನ ಪ್ರಸಾರ ಮಾಡ್ತಿದ್ದೀರಿ. ಇನ್ನಷ್ಟು ಹೆಚ್ಚು ಕೆಲಸಗಳಾಗಲಿ, ಮಕ್ಕಳುಗಳಲ್ಲಿ ಇನ್ನೂ ಒಂದು ವಚನದ ಬಗ್ಗೆ ಆಸಕ್ತಿಯನ್ನ ಇನ್ನೂ ಹೆಚ್ಚು ಮೂಡಿಸಿ ಅಂತ ಹೇಳಿ, ಅದಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ನಿಮಗೆ ಏನೇ ಬೇಕು ಅಂದ್ರೂ ಮಾಹಿತಿ ಆಗಲಿ, ಏನೇ ಒಂದು ಚಟುವಟಿಕೆಗಳಾಗಲಿ, ಏನೇ ಇದ್ರೂ ಕೂಡ ನಾವು ನಿಮಗೆ ಸದಾ ಸಹಕಾರವನ್ನು ನೀಡ್ತೀವಿ ಸರ್.
ಖಂಡಿತ. ಧನ್ಯವಾದಗಳು, ಧನ್ಯವಾದಗಳು ಸರ್.
ಧನ್ಯವಾದ.
ಧನ್ಯವಾದಗಳು ಮೇಡಮ್.
ಶರಣಾರ್ಥಿಗಳು.
Thank you.
ಶರಣ.
ಶರಣಾರ್ಥಿ.